ಶಾಪಿತ ಛಾಯೆ, ಶಾಪಗ್ರಸ್ತ ನಿಜ. ಅರ್ಧರಾತ್ರಿ 12 ಗಂಟೆ. ವಿಕ್ರಮ್ ತನ್ನ ಹಳೆಯ ಫೋಟೋಗಳನ್ನು ನೋಡುತ್ತಾ ಅವನ ಕೋಣೆಯಲ್ಲಿ ಒಬ್ಬನೇ ಕುಳಿತಿದ್ದನು. ಕೋಣೆಯ ಬೆಳಕು ಹತ್ತಿರಗಿದ್ದ ಟೇಬಲ್ ಲ್ಯಾಂಪ್ ಮಾತ್ರ. ಬಾಯಿ ಮುಚ್ಚಿ ಬಿಸಿ ಕಾಫಿ ಕುಡಿಯುತ್ತಾ ಆತ ತಾನು ತೆಗೆದ ಕೆಲವು ಹಳೆಯ ಫೋಟೋಗಳನ್ನು ನೋಡಲು ಪ್ರಾರಂಭಿಸಿದ. ಆಗಲೇ ಒಂದು ವಿಚಿತ್ರ ಚಿತ್ರ ಅವನ ಕಣ್ಣಿಗೆ ಬಿತ್ತು. ಅದರಲ್ಲಿ ಅವನದೇ ಕೋಣೆಯ ದೃಶ್ಯ ಇತ್ತು. ಆದರೆ ಅದರಲ್ಲಿ ಅವನೇ ಹಾಸಿಗೆಯಲ್ಲಿ ನಿದ್ರಿಸುತ್ತಿದ್ದನು. ಆದರೆ ಅದು ಎಷ್ಟು ದಿನದ ಹಿಂದಿನ ಚಿತ್ರ? ಅವನಿಗೆ ನೆನಪಿರಲಿಲ್ಲ. ಆ ಫೋಟೋದಲ್ಲಿನ ಹಿಂದುಗಡೆಯ ಬಿಂಬವನ್ನು ಅವನು ಗಮನಿಸಿದ. ಅದರ ಹಿಂದೆ ನಿಂತಿದ್ದ ಒಂದು ಛಾಯೆ. ಇದು ಹೇಗೆ ಸಾಧ್ಯ? ನಾನು ಈ ಫೋಟೋ ತೆಗೆದಿದ್ದು ನಾನೇ. ಆದರೆ ನಾನು ನಿದ್ರಿಸುತ್ತಿದ್ದೇನೆ. ಹಾಗಾದರೆ ಈ ಫೋಟೋ ತೆಗೆದವರು ಯಾರು? ಅವನ ಹೃದಯ ಬಡಿತ ತೀವ್ರಗೊಂಡಿತು. ಗಾಬರಿಗೊಂಡ ವಿಕ್ರಮ್ ತಕ್ಷಣ ಬೆಡ್ ಲ್ಯಾಂಪ್ ಆನ್ ಮಾಡಿದ್ದ. ಸುತ್ತಮುತ್ತ ನೋಡಿದ. ಆದರೆ ಕೋಣೆಯಲ್ಲಿ ಯಾರೂ ಇರಲಿಲ್ಲ. ಅವನ ನೆತ್ತಿಯ ಮೇಲೆ ಬೆವರು ಶುರುವಾಯಿತು. ಆತ ಕಣ್ಣೆರಗಿಸಿ ಮತ್ತೆ ಫೋಟೋವನ್ನು ಜೂಮ್ ಮಾಡಿ ನೋಡಿದ. ಈಗ ಆ ಛಾಯೆಯ ಮುಖ ಸ್ಪಷ್ಟವಾಗಿ ಕಂಡಿತು. ಹೋಳಾದ ಕರಿದ ಮುಖ, ಬೆಳ್ಳಗೆ ಉರಿಯುವ ಕಣ್ಣುಗಳು, ನರಕದಿಂದ ಬಂದಂತಿರುವ ಒಂದು ಭೀಕರ ನಗು. ಹಠಾತ್ತನೆ ಫೋನಿನ ಪರದೆ ಸ್ವತಃ ಆಫ್ ಆಗಿ ಹೋಯಿತು. ಗಾಳಿಯಲ್ಲಿ ಸಣ್ಣ ಸಣ್ಣ ನಗುಗಳು ಕೇಳಿಬಂದವು. ಹುಬ್ಬು ತೂರಿ ಹೋದ ವಿಕ್ರಮ್ ಬೆವರು ಬೀಳುತ್ತಾ ಬೆವರಿಗೆ ಎದ್ದು ನಿಂತ. ಆಗಲೇ ಅವನ ಮುಂದೆ ಬಿದ್ದಿರುವ ಅಡ್ಡದ ಅಳಕೆಯಲ್ಲಿ ಒಂದು ಅಚ್ಚರಿ ಬೆಳಕು ಮೂಡಿತು. ಅವನ ಕಣ್ಣುಗಳು ಬೆಚ್ಚಿ ಬೀಳುವಂತಹ ದೃಶ್ಯ ಕಂಡವು. ಅಲ್ಲ, ಆ ಛಾಯೆ ಈಗ ಆ ಅಳಕೆಯಲ್ಲಿ ನಿಂತು ಅವನನ್ನೇ ನೋಡಿ ನಗುತ್ತಿತ್ತು. ಹಿಡಿದ ನಿಟ್ಟುಸಿರು. ವಿಕ್ರಮ್ ನೆನೆಸಿಕೊಳ್ಳುವ ಮೊದಲೇ ಒಂದು ಚಳಿಯಾದ ಕೈ ಅವನ ಭುಜದ ಮೇಲೆ ತಾಕಿತು. ಕತ್ತಲೆ ಆವರಿಸಿತು. ಸಂಪೂರ್ಣ.